ದಾದ ಪಂಡ ಫ್ರೆಂಡ್ಸ್, ಎಂಕ್ ಸುಮಾರು ರಿಕ್ವೆಸ್ಟ್ ಬತ್ತಿತ್ತಿತ್ತುಂಡು. ದಾದ ಪಂಡ ತುಳುಟು ವ್ಲಾಗ್ ವರ್ಕ್ ವರ ತುಳುಟು ವ್ಲಾಗ್ ಮಲ್ಪಲೆ ಈರ್ ಪಂದ್.
ಒಡೆ ಪೋಯಿ ಅಂಕಲ್, ಯಾನ್ ಇನಿ ತುಳು ವ್ಲಾಗ್ ಮಲ್ತೊಂದುಲ್ಲ. ಈರ್ ದಾದ ಪನ್ಪರ್ ಎನ್ನ ವ್ಲಾಗ್ ಇಡ್ ತುಳು ತುಳು ಲ್ಯಾಂಗ್ವೇಜ್ ಇಡ್?
Tulu language? Ha, Tulu is very easy language, but I don't know.
Hi friends, welcome back to my channel. ದಾದ ಪಂಡ ಫ್ರೆಂಡ್ಸ್, ಯಾನ್ ಇನಿ ತುಳುಟು ವ್ಲಾಗ್ ಮಲ್ತೊಂದುಲ್ಲ. ಫಾರ್ the first time ಯಾನ್ ತುಳುಟು ವ್ಲಾಗ್ ಸ್ಟಾರ್ಟ್ ಮಲ್ತೆ. ದಾಯೆಗ್ ಪಂಡ ಸುಮಾರು ಜನತ ರಿಕ್ವೆಸ್ಟ್ ಬತ್ತಿತ್ತುಂಡು, ಎನ್ನ ವೀವರ್ಸ್ ದ ರಿಕ್ವೆಸ್ಟ್ ಬತ್ತಿಂಡು ಬತ್ತದಿತ್ತುಂಡು, ಈರ್ನ ಈರು ಒಂಜಿ ತುಳು ವ್ಲಾಗ್ ಮಲ್ಪುಲೆ ಪಂದ್. ಐಕೋಸ್ಕರ ಯಾನ್ ಇನಿ ತುಳು ವ್ಲಾಗ್ ಮಲ್ತೊಂದುಲ್ಲೆ. ಆ್ಯಕ್ಚುಲಿ ಫ್ರೆಂಡ್ಸ್, ದಾದ ಪಂಡ ಇನಿತ ವ್ಲಾಗ್ ಎಂಕ್ ದೊಡ್ಡ ಚಾಲೆಂಜಿಂದ ದೊಡ್ಡ ಚಾಲೆಂಜಿಂದ ಪಣ್ಣೋಡು. ಆತ್ ಕಷ್ಟ ಉಂಡು ಎಂಕ್. ತುಳು ಅರ್ಥ ಆಪುಂಡು, ತುಳು ಪಾತ್ರೆಗ್ ಆತ್ ಬರ್ಪುಜಿ. ದಾದ ಪಂಡ ಯಾನ್ ಮ್ಯಾಂಗ್ಳೂರು ಇತ್ತಿನ ಮ್ಯಾಂಗ್ಳೂರುಡ್ ಎಂಚ ಪಂಡ ಎಂಕ್ ತುಳು ಅರ್ಥ ಆದ ಅರ್ಥ ಒಂದಿತ್ತುಂಡು, ಪಾತೆರಗ ಆತ್ ಬರಂದಿತ್ತಿಜ್ಜಿ. ದಾಯೆ ಪಂಡ ಯಾನ್ ಮ್ಯಾಂಗ್ಳೂರ್ ಇರ್ತಿರತ್ತ. ಇಪ್ಪಗ ದಾದ ಅಂಡ್ ಪಂಡ ಯಾನ್ ಮಡಿಕೇರಿ ಬತ್ತೆ. ಮಡಿಕೇರಿ ಬತ್ತಿ ಬೊಕೊಂಡ ಬತ್ತಿ ಬೊಕೊಂಡತ್ತ ಒಂಚೂರ್ಲ ಎಂಕ್ ತುಳು ತುಳು ಪಾತೆರೆಗೆಲ ಫುಲ್ಲು ಮರ್ತು ಪೋತುಂಡು, ಪೂರ ತುಳು ಮರ್ತು ಪೋತುಂಡು. ಎನ್ನ ತುಳುಟು ಏರೆಗಾಂಡ್ಲ, ಎನ್ನ ತುಳು ಲ್ಯಾಂಗ್ವೇಜ್ ಏರೆಗಾಂಡ್ ದಾದಾಂಡ್ಲ ಮಿಸ್ಟೇಕ್ ಆಂಡ ಸಾರಿ ಫಾರ್ that, okay. ಎಂಕ್ ದಾದ ಪನ್ಪಿನಿ, ಎಂಕ್ ಈತೀತೆ ಬರ್ಪುಂಡು ತುಳು, ಆತತೆ ಪಾತೊರ್ಗು. ಓಕೆ, ಈ ನಿಕ್ ತುಳು ಬರ್ಪುಂಡಾ? ತುಳು ದಾ ತುಳು ಪಂಡ ದಾದಂದು ಇಂಕ್ ಮೊಕ್ಕಲೆಗ್ ಗೊತ್ತಿಜ್ಜಿ. ಓಕೆ ಫ್ರೆಂಡ್ಸ್, ದಾದ ಪಂಡ ಇನ್ನಿತ ವ್ಲಾಗ್ ಯಾನು ತುಳುಡು ಮಲ್ತೊಂದುಲ್ಲೆ. ದಾದ ಪಂಡ ಫ್ರೆಂಡ್ಸ್, ಎಂಕ್ ಸುಮಾರು ರಿಕ್ವೆಸ್ಟ್ ಬತ್ತಿತ್ತಿತ್ತುಂಡು. ದಾದ ಪಂಡ ತುಳುಟು ವ್ಲಾಗ್ ವರ್ಕ್ ವರ ತುಳುಟು ವ್ಲಾಗ್ ಮಲ್ಪಲೆ ಈರ್ ಪಂದ್. ಐಕೋಸ್ಕರ ಯಾನ್ ತುಳುಟು ವ್ಲಾಗ್ ಮಲ್ತೊಂದುಲ್ಲೆ. ಒಂತೆ ಜನಕ್ಕೆ ಜನರಿಗೆ ಅರ್ಥ ಅಪ್ಪು ತುಳು, ಒಂತೆ ಜನರಿಗೆ ಅರ್ಥ ಪರೆ. ದಾದ ಪನ್ಪಿನಿ, ಅರ್ಥ ಅರ್ಥ ಆಗದೆ ಇರ್ಬೋದು. <laughs> ದಾದ ಪಂಡ ಫ್ರೆಂಡ್ಸ್, ಯಾನು ತುಳು ಲ್ಯಾಂಗ್ವೇಜ್ ಕಷ್ಟ ಪತ್ತದು ಪಾತೆಂದು ಪಾತೆರೊಂದುಲ್ಲ ಈ ವಿಡಿಯೋಡು. Because ಯಾಂಕ್ ತುಳು ಅರ್ಥ ಪುಂಡು ಗೈಸ್, ಯಾಂಕ್ ತುಳು ಪಾತೆರೆಗ್ ಜಾಸ್ತಿ ಬರ್ಪುಜಿ ಆಂಡಲ. ಸೊ ವೀವರ್ಸ್ ಖುಷಿಗಾಯ್ತ್ರ ಯಾನು ತುಳು ಪಾತೆರಂದುಲ್ಲೆ. ಯಾಂಕ್ ಆ್ಯಕ್ಚುಲಿ ತುಳು ಪಾತೆರ್ನ, ತುಳು ಲ್ಯಾಂಗ್ವೇಜ್ ಯಾಂಕ್ ಖುಷಿ ಆಪುಂಡು ಪಾತೆರ್ನೆಗ್. ತುಳುಟು ಚೂರು ಚೂರು ಕನ್ನಡ ಮಿಕ್ಸ್ ಆಪುಂಡು, ಚೂರು ಅಡ್ಜಸ್ಟ್ ಮಲ್ಪುಲೆ, ಓಕೆ. ಬೊಕ್ಕ ಎಂಚ ಪಂಡ, ಎನ್ನ ಸುಮಾರು ದಿನದ ಆಸೆ ತುಳು ವ್ಲಾಗ್ ಮಲ್ಪುನು. ಅದು ಆ ಟೈಮು ಇತ್ತೆ ಬತ್ತುಂಡು. ದಾದ ಪಂಡ, ಇನಿ ಇನಿ ಅತ್ತಿ ಎಲ್ಲ ಎನ್ನ ಮಗಲ ಬರ್ತ್ಡೇ ಉಂಡು. ಸೊ ಅಲ್ಲ ಬರ್ತ್ಡೇ ಗ್ರ್ಯಾಂಡ್ ಗ್ರ್ಯಾಂಡ್ ಮಲ್ತದು ಎಂಕಲ್ ಸೆಲೆಬ್ರೇಷನ್ ಮಲ್ಪುಜಿ, ಸಿಂಪಲ್ ಸಿಂಪಲ್ ಆಗಿ ಸೆಲೆಬ್ರೇಷನ್ ಮಲ್ಪಿನಿ. ಅಲೆಗ್ ಸ್ಕೂಲ್ ಉಂಡತೆ ಎಲ್ಲೆ. ಸೊ ಐಕ್ I ಅಲೆಗು ಡ್ರೆಸ್ ಪರ್ಚೇಸ್ ಮಲ್ಪೊಡು, ಚಾಕ್ಲೇಟ್ಸ್ ಎಲ್ಲ ಪರ್ಚೇಸಿಂಗ್ ಮಲ್ಪರೆ ಉಂಡು. ಸೊ ಐಕ್ ಎಂಕಲ್ ಇತ್ತ ಟೌನುಗು ಪಿದಾಡಿನಿ. ಟೌನುಗು ಪೋಯಿಪೊಕ ಎನ್ ಬ್ಲಾಗ್ ಮಲ್ಪುವೆ ಅಲ್ಪ. ದಾದ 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 ಪಂಡ, ದಾದ ದಾದ ಎಂಕಲ್ ಪರ್ಚೇಸ್ ಮಲ್ತ ಪಂಡ್. ಓಕೆ ಫ್ರೆಂಡ್ಸ್, ಚೂರು ಮಿಸ್ಟೇಕ್ ಆಪು. ಮಿಸ್ಟೇಕ್ ಆಂಡ ದಯವಿಟ್ಟು ಸಾರಿ. ಲ್ಯಾಂಗ್ವೇಜ್ ಮಿಸ್ಟೇಕ್ ಆಂಡ ಏನು ಪಂತೊಂದುಲ್ಲೆ. ಅಂಚ ಫ್ರೆಂಡ್ಸ್, ಎನ್ನ ಲ್ಯಾಂಗ್ವೇಜ್ ತೂದು ಜೋಕುಲೆಗ್ ಅದ್ರಪ ಒಂದುಂಡು, ಅದೃಶ್ಯ ಒಂದುಂಡು. ಪಣಗ ದಾದ ಲ್ಯಾಂಗ್ವೇಜ್ ಪಾತೊಂದುರ್ಲೆ ಉಲ್ಲೆ ರಮ್ಮ ಅಂತ ಪಂದೊಂದುಲ್ಲೆ. ರಿದಾ, ರಿದಾ, ಇಡೆ ಬಲ. ಯಾನ್ ದಾದ ಲ್ಯಾಂಗ್ವೇಜ್ ಪಂದೊಂದುಲ್ಲೆ, ನಿಕ್ ಅರ್ಥ ಪುಂಡ? ಅರ್ಥ ಪುಜ್ಜಿ. ಯಾನ್ ಪಾತೆರಂದುಲ್ಲೆ ತುಳು ಲ್ಯಾಂಗ್ವೇಜ್. ನಾನು ತುಳು ಲ್ಯಾಂಗ್ವೇಜಲ್ಲಿ ಮಾತಾಡ್ತಿದ್ದೀನಿ, ಅರ್ಥ ಆಯ್ತಾ? ನಾಳೆ ಇವಳ್ದು ಬರ್ತ್ಡೇ ಎಲ್ಲೇ, ರಿದನ ಬರ್ತ್ಡೇ. ರಿದಾ, ನಿನ್ನ ಬರ್ತ್ಡೇ ವಿಶ್ ಏನು? ನಿಂಗೆ ಏನು ಏನು ಬೇಕು ನಾಳೆ ಬರ್ತ್ಡೇಗೆ? ಏನು ಬೇಕು ನಿಂದು ವಿಶ್ ಏನು? ಅಂದರೆ ನಿಂಗೆ ಗಿಫ್ಟ್ ಏನು ಬೇಕು ನಾಳೆ ಬರ್ತ್ಡೇಗೆ? ಮನಸ್ಸಿನ ದಾದ ಉಂಡು ಔಪನ ದಾದ ಗಿಫ್ಟ್ ಬೋರ್ಡು? Kitchen set. ಓ, ಅಲೆಗ್ ಟ್ರೋಲಿ ಕಿಚನ್ ಸೆಟ್ ಬರ್ಪುಂಡತ್ತೆ. ಆಲ್ ಆನ್ಲೈನ್ ತೂವೊಂದು ಉಪ್ಪೋಲ್, ಅಲ್ಲಿ ಬೋರ್ಡ್ ಪಂತೆಲ್ ಪಂತೋಲು. ಸಿಂಪಲ್ ಮಲ್ತದ ಸೆಲೆಬ್ರೇಷನ್ ಮಲ್ತೊಂದುಲ್ಲ. ಓಕೆ ಫ್ರೆಂಡ್ಸ್, ಎಂಕುಲು ಟೌನ್ಗೆ ಪೋವರೆ ಉಂಡು. ಟೈಮ್ ಆಂಡ್, 6 ಆಂಡ್ ಟೈಮು. ಎಂಕ್ ಬೊಕ್ಕ ಟ್ಯೂಷನ್ ಉಂಡು, ಟ್ಯೂಷನ್ ಕೊರ್ರೆ ಉಂಡು, ಟ್ಯೂಷನ್ಗೆ ಬರ್ಪೆರ್. ಸೊ ಅಂಚ ಎಂಕುಲು ಎಂಕಲ್ ಪೋರಂಡು ಟೌನ್ಗೆ ಪೋದು ಬೊಕ್ಕ ತಿಕ್ಕುವ. ಓಕೆ.
ಕೊಲ ಈ ಅಕ್ವೇರಿಯಂ ತೂಲೆ ಗೈಸ್. ಎನ್ನ ಅತ್ತೆ ಅವು ಪ್ಲಾಂಟ್ಸ್ ಎಲ್ಲ ದೀತೆರ್ ಉಲಾಯಿಡ್. ಚೋ ಶೋಕು ತೋಜೊಂದುಂಡು ತೂಲೆ ಗೈಸ್. ಅಂಕಲ್ ಪೋಂದುಲ್ಲ. ಆರ್ ಮಿತ್ತ್ ಬರ್ರೆ ಪಂಡೇರು. ಯಾನ್ ಅಲ್ತದ ಪಿಕಪ್ ಮಲ್ಪೆ, ನಿಕುಲು ನರ್ತೊಂದು ಬಲೆ ಮಿತ್ತ್ ಪಂದ್. ಐಕ್ ಅಂಕಲ್ ಇತ್ತ ಪೋವೊಂದುಲ್ಲ. ಮಿತ್ತ್ ಬತ್ತು ಮಿತ್ತ್ ಬ ಆರ್ ಮಿತ್ತ್ ಬತ್ತದ ಅಂಕಲ್ ಪಿಕಪ್ ಮಲ್ತ್ ಬೊಕ್ಕ ಪೋಪಿನಿ. ವೀವ್ ತೂಲೆ, ಎಡ್ಡೆ ವೀವ್ ಇನಿ, ಎಡ್ಡೆ ವೀವ್ ಉಂಡು. ಬಂತ ಎಡ್ಡೆ ವೀವ್ ಉಂಡು. ಹಸ್ಬೆಂಡ್ ಬತ್ತೇರು ಫ್ರೆಂಡ್ಸ್, ಪೋಪಿನಿ. ಬಲೆ ಬಲೆ ಬಲೆ, ಬೇಗ ಬಲೆ. ಫುಲ್ ಗಲೀಜ್ ಆತುಂಡು ಫ್ರೆಂಡ್ಸ್, ಪೂರ ಕ್ಲೀನ್ ಮಲ್ಪೊಡು. ಪೋ ಪೋ.
ಒಡೆ ಪೋಯಿ ಅಂಕಲ್? ಯಾನ್ ಇನಿ ತುಳು ವ್ಲಾಗ್ ಮಲ್ತೊಂದುಲ್ಲೆ. ಈರ್ ದಾದ ಪನ್ಪರ್ ಎನ್ನ ವ್ಲಾಗ್ ತುಳು ತುಳು ಲ್ಯಾಂಗ್ವೇಜ್ ಇಡ್?
Tulu language? ಹಾ, Tulu is very easy language, but I don't know. నాకు ಗೊತ್ತಿಜ್ಜಿ ತುಳು, ತುಳು ಗೊತ್ತಿಜ್ಜಿ.
ಇರೆಗ್ ಅರೆಗ್ ತುಳು ಬರ್ಪುಜ್ಜಿ. ಅರೆಗ್ ಅರೆಗ್ ಕೂರ್ಗಿಸ್ ಲ್ಯಾಂಗ್ವೇಜ್ ಬರ್ಪುಂಡು, ತುಳು ಆತ ಬರ್ಪುಜ್ಜಿ. ತುಳು ಅರ್ಥ ಪುಂಡತ?
ಎಂತ ಮುಡಿ ನೀ ಚಾಯ್ ತುಲೆ ಮುಡಿ, ಎಂತ ವಿಶೇಷ? ಆ, ನೀ ಮ್ಯಾಂಗ್ಳೂರ್ ಕಾರ್ತಿ ಇಲ್ಲಿ ಕೊಡಕು ಬಂತಲ್ಲ ಇಕ್ಕ ನೀನು. ಇಕ್ಕ ಕೊಡಕು ಪ್ಲೇಸ್ ಏ ಟೈಪ್ ಉಂಡಿಕ್ಕ?
ಎಂಕ್ ದಾದ ಪಂಡೇರಿಂದೇ ಅರ್ಥ ಆತುಜ್ಜಿ.
ಅರ್ಥ.
ಎಂಕ್ ಕೂರ್ಗಿಸ್ ಬರ್ಪುಜ್ಜಿ, ಅರ್ಥಲ ಆಪುಜ್ಜಿ. 8 ಇಯರ್ಸ್ ಆಂಡ್ ಕೂರ್ಗ್ ಬತ್ತದ್, ಕೂರ್ಗಿಸ್ ಲ್ಯಾಂಗ್ವೇಜ್ ಬರ್ಪುಜ್ಜಿ. ಏಪ ಬರ್ಪುಂಡು ಎಂಕ್ ಗೊತ್ತುಜ್ಜಿ.
ಕೂರ್ಗಿ ಲ್ಯಾಂಗ್ವೇಜ್ ಚಾಯ್ ಗೊತ್ತಾ?
ಬೊಕ್ಕ
ಸೂಪರ್.
ಕೂರ್ಗಿಸ್ ಲ್ಯಾಂಗ್ವೇಜ್ ಪಂಡ, ಕೂರ್ಗಿಸ್ ಲ್ಯಾಂಗ್ವೇಜ್ ಕನ್ನಡಲ ಉಂಡು, ತುಳುಲ ಉಂಡು, ಬೊಕ್ಕ ಬ್ಯಾರಿಲ ಚುರ್ ಚುರು ಉಂಡು ಅತ? ಪೂರ ಮಿಕ್ಸ್ ಅತ ತುಳು ಕೂರ್ಗಿಸ್ ಲ್ಯಾಂಗ್ವೇಜ್?
ಚಾಯ್ ಭಾಷೆ ಕೂರ್ಗಿಸ್.
ಮಲಯಾಳಿ ಮಿಕ್ಸ್ ಉಂಡತ ಚೂರು. ಎಂಚನ ಎಂಕ್ ಪೂರ ಮಿಕ್ಸ್ ಅಕ್ಕ. ಎಂಕ್ ದಾದಾ ಪನ್ಪಿನಿ ಅಂಚ ಅರ್ಥ ಆಪುಂಡು ಎಂಕ್. ಎಂಚನ ವಿಶಾಲ್ ಮಾರ್ಟ್ ಪೋಯಾ? ವಿಶಾಲ್ ಮಾರ್ಟ್ಗೆ ಪೋಯಾ? ಓಕೆ ಅಂಕಲ್, ವಿಶಾಲ್ ಮಾರ್ಟ್ ಪೋಪ. ಅಲ್ಪ ಸೆಲೆಕ್ಷನ್ ಈಸಿ ಆಪುಂಡು ಫ್ರೆಂಡ್ಸ್, ಈಸಿ ಆಪುಂಡು. ಜಾಸ್ತಿ ತೂಕ ಅಲ್ಪ ಉಂಡ ಮೊಲೆಗೆ ಡ್ರೆಸ್ ಬಂದು ಸಿಂಪಲ್ ಡ್ರೆಸ್ ದೆಪ್ಪಿನಿ, ಜಾಸ್ತಿ ಗ್ರ್ಯಾಂಡ್ ಆಗ್ತದೆ.
ಪಾರ್ಕಿಂಗ್ ಇಲ್ಲ ನಿಮಿತ್ತ.
ತುಳ್ಕ.
ದುಡ್ಡು.
ಇದು ನೋಕ pin. Let's go, let's go. ಚೋಕ್ಲೆಗುಂಡತ್ತ ಉಡ ಬತ್ ಇಡ ಬತ್ತದ ಸರ್ವಿಸ್ ಆತುಂಡು. ಪೂರ ಪೋಂದುಲ್ಲೆರ್ ಸೀದಾ. ಅಂಕ್ ಅಕ್ಕಲ್ಲ ಇಲ್ಲದ ಇಲ್ಲದ ಅಲೆಗ್ ಫ್ರಾಕ್ ಬೋರ್ಡಿಗೆ. ಫ್ರಾಕ್ ಮುಲ್ಪ ಫುಲ್ ಮಲ್ಲ ಇಜ್ಜಿ, ಕಿಂಜ ಕಿಂಜ ಫ್ರಾಕ್ ಉಪ್ಪಿನಿ. ಅವು ಬೊಡ್ಚಿ, ಅದು ಬೇಡ. ಟೀ ಶರ್ಟ್ ಬೇಡ ನಿಕ್. ಇದು ಇದರಿದ ಹಬ್ಬ ಬಿಲ್ಚೊಂಡದ ಪರ್ಚೇಸ್ ಮಲ್ತ. ನನ್ನ ಹಸ್ಬೆಂಡ್ ಕ್ರಾಕ್ಸ್ ಅವಡು ಅವು ತೋಡು.
ಬೇಡ.
ಪೂರ ಶಾಪಿಂಗ್ ಆಂಡ್ ಫ್ರೆಂಡ್ಸ್. ಇನಿ ಇಲ್ಲ ಪೋಪಿನಿ, ಟೈಮ್ಲ ಆಂಡ್. ಓಕೆ ಫ್ರೆಂಡ್ಸ್, ಇನ್ನಿತ ವ್ಲಾಗ್ನ ಯಾನ್ ಉಡೆಗೆ ಇಡೆಗೆ ಎಂಡ್ ಮಲ್ಪೆ. ಇಷ್ಟ ಆಂಡ ಎನ್ನ ವ್ಲಾಗನ್ ಲೈಕ್ ಮಲ್ಪಲೆ, ಶೇರ್ ಮಲ್ಪಲೆ, ಮರಿಯಂದ ಎನ್ನ ಚಾನಲ್ ಸಬ್ಸ್ಕ್ರೈಬ್ ಮಲ್ಪಲೆ. ಬಾಯ್ ಬಾಯ್ ಬಾಯ್.